ಊರಲ್ಲಿ ನೀವು ಗೆದ್ದಿದ್ದೀರಾ, ಯಾವ ಊರಲ್ಲಿ ನಿಮ್ಗೆ ಸೋಲಾಗಿದೆ?
ಸೋಲ್ ಅನ್ನೋದು ನಮ್ದು ಕೆಂಪಟ್ಟಿ ಒಂದ್ ಬಿಟ್ರೆ ಎಲ್ಲೂ ಸೋಲ್ ಅನ್ನೋದಿಲ್ಲ.
ಎಲ್ಲ ಊರಲ್ಲಿ?
ಎಲ್ಲಾ ಊರ 25 ರೂಪಾಯಿ ಕೊಟ್ರು ಕೆಂಪಟ್ಟಿಗೆ ಫಸ್ಟ್ ಹೋದಾಗ.
ಫಸ್ಟ್?
ಫಸ್ಟ್ 25 ರೂಪಾಯಿ. ಗಾಡಿ ಜೀಪ್ ಮಾಡ್ಕೊಂಡ್, ಗಾಡಿ ಮಾಡ್ಕೊಂಡು ಹೋಗಿದ್ದು.
2000ದ ಇಸ್ವಿದಾಗ?
ಹಾ.
25 ರೂಪಾಯಿ ಓನ್ಲಿ?
25 ರೂಪಾಯಿ. ಹಳೂರ್ ಸತ್ಯಪ್ಪ, ಉಟಗಿ ರಾಯಪ್ಪ.
ಹಾ, ಯಾವ ಯಾವ ಗ್ರಾಮದಾಗ ಅದು ಹಾಡಿಕೆ?
ಸೊನ್ಯಾಳಗೌಡ. ಉಟಗಿ ರಾಯಪ್ಪನು ನಮ್ಮ ಜೋಡ್ಕುಳ್ಳಿಗೆ ಇದ್ದು, ಇಲ್ಲೇ ಚಿಕ್ಕೋಡಿ ತಾಲೂಕು.
ಅವಾಗ ನಿಮ್ ಗುರುಗಳು ಅಂತಂದ ಇವರ ಇದ್ರ ಮದ್ಕೊಂಡ್ ಮಾರಾದ್ರ?
ಮದ್ಕೊಂಡು ಮಾರಾದ್ರ ಪದಾಷ್ಟ ಕೊಡೋರ. ಕೆರೂರು ಒಡೆಯರ್ ನಮ್ಗ ಏನ್ರ ಬುಕ್ಕಾದನ್ ವಿಷಯಗಳ ಹೇಳಿಕೆ ಮಾಡಾಕ ಎಲ್ಲ ಅವರೇ ಬರ್ತಿರು. ಅವರೇ ಇರ್ತಿರು ಹಿಂಬಲ.
ನಿಂಬಲ್ಲ ಅವರೇ.
ಹಾ, ಕೆಂಪಟ್ಟಿಗೆ ಬಂದಾಗ ಅವ್ರು ಬಂದಿದ್ದಿಲ್ಲ. ಅಂದಾಗ ನಮ್ಗೆ ಒಂದ್ ಸ್ವಲ್ಪ ಹಿಂಸೆ ಕೊಟ್ಟಂಗ ಮಾಡಿರೋರ. ಅದೇ ಒಂದ್ ನಮಗ ಕಾರ್ಯಕ್ರಮ ಅಂದ್ರ ಅದು ಒಂದ ಹಂಗ ಇದಾದದ್ದು. ಉಳ್ದದ್ದು ಯಾವ ಹಂಗಾಗಿಲ್ಲ.
ಯಾವಲ್ಲ. ಕೊನೆಯದಾಗಿ ನೀವು ಹಾಡಿದಂತ ಗ್ರಾಮ ಯಾವುದು?
ಕೊನೆಯದಾಗಿ ಹಾಡಿದು ಕೌಲತ್ತ ಹಾಡಿದು.
ಅಲ್ಲಿ ಲಾಸ್ಟ್ ಹಾವೇರಿ ಡಿಸ್ಟಿಕ್.
ಹಾ, ಹಾವೇರಿ ಡಿಸ್ಟಿಕ್. ನಾಗರಮುನ್ನೋಳಿ ರಮೇಶ್ಗೆ ನಮಗನ ಇದ್ದು.
ಅಲ್ಲಿ.
ಲಾಸ್ಟ್ ಅದೇನ್ ಹಾಡಿ ಬಂದು ಲಾಸ್ಟ್ ಅಲ್ಲಿಗೆ ಎವ್ಲಿ ಹೋಗ್ಲಿಲ್ಲ.
ಅಂದ್ರೆ ದೊಡ್ಡ ದೊಡ್ಡ ಕಲಾವಿದರ ಜೋಡಿ ಅಂದ್ರೆ ಯಾರ ಜೋಡಿ ಹಾಡಿದಾರೆ?
ಹಳ್ಳೂರ್ ಸತ್ಯಪ್ಪ, ಉಟಗಿ ರಾಯಪ್ಪ.
ಯಾವ ಯಾವ ಗ್ರಾಮದಾಗ ಅದು ಹಾಡಿಕೆ?
ಸೊನ್ಯಾಳಗೌಡ. ಉಟಗಿ ರಾಯಪ್ಪನು ನಮ್ಮ ಜೋಡ್ಕುಳ್ಳಿಗೆ ಇದ್ದು, ಇಲ್ಲೇ ಚಿಕ್ಕೋಡಿ ತಾಲೂಕು. ಮುಂದ ಹಳ್ಳೂರ್ ಸತ್ಯಪ್ಪಗ ನಮ್ಗ ಆಗಿದ್ದು ಬಳ್ಳಾರಿ ಜಿಲ್ಲಾ.
ಬಳ್ಳಾರಿ ಜಿಲ್ಲೆ.
ಸಿರುಗುಪ್ಪ ತಾಲೂಕು.
ಸಿರುಗುಪ್ಪ ತಾಲೂಕು.
ಅಲ್ಲಿ ಆಗಿದ್ದು. ಮುಂದ ಸೊನ್ಯಾಳ ಗೌಡ್ರಿಗೆ ನಮ್ಗ ಕೌಲತ್ಕಾಗಿದ್ದು ಹಾವೇರಿ ಜಿಲ್ಲಾ.
ಹಾ ಹಾ
ಇಷ್ಟ.
ನಿಮ್ ಗ್ಯಾಂಗ್ ಎಷ್ಟಿತ್ತು ನಾಗರಾಳ ಗ್ರಾಮದಿಂದ?
ಒಂದು 10-12 ಹುಡುಗರು ಇದ್ದು ನಾವು.
12 ಹುಡುಗರು. ಅವಾಗ ನಿಮ್ಗೆ ಪೇಮೆಂಟ್ ಎಷ್ಟು ಬೀಳ್ತಿತ್ತು ಸ್ಟಾರ್ಟಿಂಗ್ ಹಾಡಕ್ ಹೋದ್ರೆ ಅವಾಗ?
ನಾವೆಲ್ಲಿ 25 ರೂಪಾಯಿ ಕೊಟ್ರು ಕೆಂಪಟ್ಟಿಗೆ ಫಸ್ಟ್ ಹೋದಾಗ.
ಫಸ್ಟ್?
ಫಸ್ಟ್ 25 ರೂಪಾಯಿ. ಗಾಡಿ ಜೀಪ್ ಮಾಡ್ಕೊಂಡ್, ಗಾಡಿ ಮಾಡ್ಕೊಂಡು ಹೋಗಿದ್ದು.
2000ದ ಇಸ್ವಿದಾಗ?
ಹಾ.
25 ರೂಪಾಯಿ ಓನ್ಲಿ?
25 ರೂಪಾಯಿ.
ಹಾ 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 ಹಾ
ಮುಂದ ಅಲ್ಲಿಂದ ಈ ಕಡೆ ಈ ಕಡೆ ಎಲ್ಲಿ 1000 ಕೊಡಾಕತ್ರು, 500 ಕೊಡಾಕತ್ರು. ಹಿಂಗ ಹಿಂಗ ಮಾಡ್ಕೋತ ಹಾಡಿದು. ಮುಂದ ಹಾವೇರಿ ಪಿವೇರಿ ಈ ಕಡೆ ಬಳ್ಳಾರಿ ಈ ಕಡೆ ಏನ್ ಹೋದು. ಅವಾಗ 10 8 10 8 10 ಸಾವಿರ ತಗೊಂಡು ಹೋಗಿದ್ದು.
ಹಾ ಹಾ ಅಗದಿ ಹೈಯೆಸ್ಟ್ ಎಲ್ಲಿ ತಗೊಂಡ್ರಿ ನೀವು?
ಬಳ್ಳಾರಿಗೆ.
ಬಳ್ಳಾರಿ, 10,000 ರೂಪಾಯಿ.
10 12,000 ರೂಪಾಯಿ ನನ್ಗೆ ಕೊಟ್ಟಾರ.
ಅದ ಹೈಯೆಸ್ಟ್. ಅಲ್ಲಿಂದ್ರ ಎಲ್ಲ ಕೆಳಗ ಅಷ್ಟೇ.
ಅಲ್ಲಿಂದ ತಳಗ.
ನಿಮಗೆ ಅತಿ ಇಷ್ಟವಾದ ಜಾಗ ಆದಾಗ ಹಾಡಿದ್ರಲ್ಲ, ಖುಷಿ ತಂದಂತ ಜಾಗ ಯಾವುದು ಮತ್ತೆ ಯಾವ ಊರು?
ನಾವು ಹಾವೇರಿಗೆ ಹಾಡಿದ್ವಿ.
ಅಲ್ಲಿ?
ಬಳ್ಳಾಪುರ.
ಬಳ್ಳಾಪುರ ದುರ್ಗಾದೇವಿ.
ದುರ್ಗಾದೇವಿ ಜಾತ್ರೆ.
ಹಾ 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 ಅಲ್ಲಿ ನಿಮ್ಗ ಚಲೋ ರೀತಿ.
ಚಲೋ.
ಹಾ, ಮತ್ತೆ ಹಂಗೆ ಸಾಗ್ತಾ ಬರ್ಬೋದಿತ್ತಲ್ಲ, ಯಾಕೆ ಬಿಟ್ರಿ ಮತ್ತೆ ಮತ್ತೆ?
ನಮ್ಮ ಸಂಸಾರ ಅಡಚಣಕ್ಕಾಗಿ ಬಂದ್ ಮಾಡಿ.
ಹಾ, ಸುಮಾರು ಈಗ 1000 1500 ಹಾಡು ಹಾಡಿದಾರೆ. ಅದರಲ್ಲಿ ನಿಮ್ದು ಇಷ್ಟ ಆದಂತ ಹಾಡು ಯಾವುದು? ಇಲ್ಲಿವರೆಗೂ ಕೂಡ 1000 1500 ಹಾಡಲ್ಲಿ ನಿಮ್ಗೆ ಇಷ್ಟ ಆದಂತ ಹಾಡು ಯಾವುದು?
ಅವೇನಿಲ್ಲ, ಎಲ್ಲ ನಮಗ ಇಷ್ಟ ಇದ್ದದ್ದು ಇದ್ದುನ. ಏನಪ್ಪ ಜಾನ್ ಚಾಲ. ಯಾವ ಚಾಲ ಮಗಲ ಸಭಾದ ಮ್ಯಾಗ ಹಾಡೋದಿರ್ತಿತ್ತ. ಸಭಾ ಹ್ಯಾಂಗಪ್ಪ, ಹುಡುಗರು ಗ್ಯಾಂಗ್ ಭಾಳ ಇತ್ತು. ಅಂದ್ರ ಚಾಲ ಹಾಡಿದಂದ್ರ ಅಯಾರ್ ಆಗ್ತಿದ್ವು. ಮುಂದ ಹಿರಿಯರ ಮಂದಿ ಕೂಡ್ತಂದ್ರ ಹಾಲ್ ಮತ್ತ ಇತಿಹಾಸ ಹಾಡ್ರ ಅದಕ್ಕ ಯಾರಾಗ್ತಿದ್ವು. ಹಂಗೇನ ಇದ ಹಾಡ ಇದ ಹಾಡ ಹಿಂಗೇನಿಲ್ಲ. ಒಟ್ಟ ಸಭಾ ನೋಡಿ ಹಾಡುವಂಗ.
ಅವಾಗ ನಿಮ್ಮ ಸಂಗಡಿಗರು ಎಲ್ಲ ನಿಮ್ಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಿರು.
ಮಾಡ್ತಿರು.
ಹಾ, ಅವ್ರಿಗೂ thanks ಹೇಳಕ್ ಇಷ್ಟಪಡ್ತೀರಿ ಈಗಿನ ಟೈಮ್ದಾಗ?
ಹಾ, ಹೇಳ್ತೀವಿ.
ಹಾ, ಅವಾಗಿನ ಹೆಂಗಿತ್ತು ನಿಮ್ದ?
ನಮ್ದೇನ ಎಲ್ಲ ಶಿಸ್ತಿತ್ತು. ಇವು ಆದ್ರೆ ನಮ್ಗೇನು ಇದಿಲ್ಲ. ಐತಿ ಭಗವಂತ ಏನಪ್ಪ, ಅದ್ ನಾವು ಒಂದು ಬಿಡಬಾರ್ದಿತ್ತು, ಬಿಟ್ಟಿದೀವು. ನಮಗೂ ಅದು ಪಶ್ಚಾತ್ತಾಪ ಆದಂಗ ಆಗೈತಿ.
ಹಾ ಹಾ
ಯಾಕ ನಾವು ಸಂಸಾರ ಅಡ್ಚನ್ದಾಗ ಬಂದ್ ಮಾಡಿದ್ವು ಅದನ್ನ.
ಎಸ್ ಎಸ್
ನಾವೇನ್ ಬಂದ್ ಮಾಡ್ಬೇಕಂತೇಳಿ ಏನ್ ದೇವ್ರು ನಮ್ಗೆ ಇದಾಗಿ ಅಂತೇಳಿ ಅಂದ್ ಬಂದ್ ಮಾಡ್ಲಿಲ್ಲ. ನಮ್ಮ ಸಂಸಾರ ಅಡ್ಚನ್ದಾಗ ಬಂದ್ ಮಾಡಿದ್ವು.
ಹಾ ಹಾ
ಇನ್ನು ನಮಗೂ ಡೊಳ್ಳಿನ ಶಬ್ದ ಕೇಳಿದ್ರೆ ನಮ್ಗೆ ನಿದ್ದೆ ಹತ್ತಂಗಿಲ್ಲ ರಾತ್ರಿ.
ಈಗೂ ಅವಕಾಶ ಸಿಕ್ಕರೆ ಹಾಡ್ತೀರಾ?
ಹಾಡ್ಬೋದ್ರಿ.
ಹಾ ಹಾ
ಹಾಡ್ಬೋದು. ಏನ ಈಗ 8-10 ವರ್ಷ ಆಯ್ತು ಬಂದ್ ಮಾಡಿದ್ವು. ಈಗ ಒಮ್ಮೆಗೆ ಹಾಡಾಕ್ ಹೋದ್ರೆ ಸೂರ್ ತಾಳ ಎಲ್ಲ ಕುಂಡಂಗಿಲ್ಲ ಅಂತೇಳಿ ಅಂದ್ ಅದ್ರ ಸನಿಯಕ್ ಹೋಗಂಗಿಲ್ಲ ಇಷ್ಟೇ.
ಹಾ ಎಸ್ ಎಸ್ ಅಂದ್ರೆ ಭಾಳ ವರ್ಷ ಆತಲ್ಲ ಬಿಟ್ಟು, ಈಗ ಒಮ್ಮೆ ಸ್ಟಾರ್ಟಿಂಗ್ ಹಾಡಕ್ ಹಾ ಹಾ ಅಡ್ಡಿಲ್ಲ.
ಆಗಾಗಲ್ಲ.
ನಾ ಅಂತೂ ಸಿಕ್ಕಾಪಟ್ಟೆ ಹಾಡು ಹಾಡೀರಿ.
ಹಾಡಿ.
ನಮಗೂ ಬಹಳ ಖುಷಿ. ಬಟ್ ನಾವು ನಿಮ್ಮ ಹಾಡು ಕೇಳೋ ಅಂತದ್ದು ಇನ್ನೂರಿಗೆ ಆಗಿಲ್ಲ. ನೀವು ಕೊನೆಯದಾಗಿ ಹಾಡಿರಂತ ಹಾಡು ಒಂದ್ ಸ್ವಲ್ಪ ಹಾಡಿ.
ಮೊದಲಿಗೆ ಮಾಡೋ ಗುರು ಸೇವಾ, ಸುತ್ತಿಡು ನಿನ್ನ ಭಾವ. ಮೊದಲಿಗೆ ಮಾಡೋ ಗುರು ಸೇವಾ, ಮೊದಲಿಗೆ ಮಾಡೋ ಗುರು ಸೇವಾ, ಸುದ್ದಿಡು ನಿನ್ನ ಭಾವ. ಮೊದಲಿಗೆ ಮಾಡೋ ಗುರು ಸೇವಾ.
Super super. ಇದೇ ಕೊನೆಯದಾಗಿ ಹಾಡಿರೋದು ಹಾಡ?
ಹಾಡ.
ಹಾ ಹಾ ಅಡ್ಡಿಲ್ಲ. ಮತ್ತೆ ಹಂಗೆ ಕಂಟಿನ್ಯೂ ಮಾಡಿದ್ರೆ ನಡೀತಾ ಇತ್ತು, ಪ್ರಾಬ್ಲಮ್ದಿಂದ ಬಿಟ್ಟಿದೆ.
ಬಿಟ್ಟಿದ್ದೆವು.
ಹಾ, ನಿಮ್ ಸಂಗಡಿಗರ ಹೆಸರು ಗೊತ್ತದವ?
ಇದಾವ್ರಲ್ಲಿ.
ಎಷ್ಟು ಜನ ಇದ್ರು?
ನನ್ನ ಮೇನ್ ಮಾಸ್ತರ್ ಇದ್ದಂಗ ಅಂದ್ರೆ ಪ್ರಧಾನ ಬೋರ್ಗುಂಡೆ.
ಹಾ ಹಾ
ನನಗೆ ತಳಗ ನುಡಿ ಹಾರಿ ನುಡಿ ಹಿಡಿದು ಕೊಡಾಕ, ಏನಪ್ಪಾ ಏನೋ ಒಂದು ಪುರಾಣ ಪುಸ್ತಕ ಓದಾಕ.
ಹಾ ಹಾ
ನನ್ನ ಸಾಲಿ ಕಮ್ಮಿ, ಅವ ಒಂದು ಸಾಲಿ ಹೆಚ್ಚಿತ್ತು, ಅವ ಓದಿ ಹೇಳ್ತಿದ್ದೆಲ್ಲ.
ಹಾ ಹಾ
ಪ್ರಧಾನ ಬುರ್ಗುಂಡೆ. ಮುಂದ ಕರಿಯಪ್ಪ ಬೋರ್ಗುಂಡೆ, ಎಲ್ಲಾ ಒಂದ ಒಂತಂದನ ಹುಡುಗರು ಇದ್ದಂಗ ಇದ್ವಿ ಎಲ್ಲ. ಹಾಲಪ್ಪ ಚಾಪೆ ಇದ್ದ. ಹಾಲಪ್ಪ ಚಾಪೆ ನಾನು ಸೂರ್ಕರಿ.
ಹಾ ಹಾ
ಮುಂಬ್ಯಾಳ ಅವನ ಕೂಡಿ ಹಾಡ್ತಿದ್ದು. ಮುಂದ ಇದ್ರು ಜೈಗೊಂಡ ಬೋರ್ಗುಂಡೆ ಇದ್ದ.
ಹಾ ಹಾ
ಮುಂದ ರಾಮ ಬೋರ್ಗುಂಡೆ ಇದ್ದ. ಇದ್ರು ಒಂದು 10-12 ಹುಡುಗರು ಇದ್ದು ನಾವ.
ಹಾ
ಸುಲು ಹಾಡ್ತಿದ್ದು. ಮತ್ತೆ ನಮ್ದು ಮೊದಲು ಎಲ್ಲಿ ನಿಲ್ತೈತಿ ಅಲ್ಲಿ ಒಡೆಯರು ನಮಗ್ ಸಪೋರ್ಟ್ ಮಾಡ್ತಾರೆ.
ಒಡೆಯರು.
ಹಿಂಬ್ಯಾಳಕ್ ಬೇಕಾದ್ರೆ ಹಿಂಬ್ಯಾಳ ಬರ್ತಿರು, ಬಾರ್ಸಾಕ್ ಬೇಕಾದ್ರೆ ಬಾರ್ಸಾಕ್ ಬರ್ತಿರು, ಹೇಳ್ಕಿಗ್ ಬೇಕಾದ್ರೆ ಹೇಳ್ಕಿಗ್ ಬರ್ತಿರು. ಎಲ್ಲದಕ್ಕೂ ಅವ್ರು ಸಜ್ಜ ಇದ್ರು.
ಎಲ್ಲದಕ್ಕೂ ಅವ್ರೆ.
ಎರಡು ಮ್ಯಾಳ ಕೂಡಿ ಒಂದ್ ಎರಡು ಮ್ಯಾಳ ನಮ್ದಂಗ ಕೇರೂರ ನಾಗರಾಳ ಎರಡು ಇದ್ದುಲ.
ಹಾ ಹಾ ಎರಡು.
ಮೊದಲು ಎರಡು ಇದ್ದು ಖರೆ, ಊರು ಒಂದೇ ಇದ್ದಂಗಿತ್ತು ನಮ್ದು.
ಹಾ ಹಾ
ಅವ್ರಿಗೆ ಎಲ್ಲಿ ಕಾರ್ಯಕ್ರಮ ಬಂದು ನಮ್ಮ ನಾವೊಂದ್ ಇಬ್ರು ಮೂರ್ ಮಂದಿ ಇರವ್ರ ಅವ್ರೊಳಗ.
ಹಾ ಹಾ
ನಮ್ಗ ಕಾರ್ಯಕ್ರಮ ಬಂದು ಅಂದ್ರ ಅವ್ರು ಇರವ್ರ ನಮ್ಮೊಳಗ.
ಹಾ ಹಾ
ಅಂದ್ರ ಮೊದಲು ಯಾವ್ದು ನಾವು ಕೆಡವು ಕೊಡ್ತಿದ್ದಿಲ್ಲ.
ಹಾ ಎಸ್ ಎಸ್ ಅಂದ್ರೆ ಒಟ್ಟಾರೆಯಾಗಿ ಜೋಡಿ.
ಹಿಂಗ್ ಮಾಡ್ಕೋತ ಬಂದು. ಎರಡು ಮ್ಯಾಳ.
ಅವರು ಹೆಚ್ಚಿಲ್ಲ, ಇವರು ಇವರು ಕಡಿಮೆ ಇಲ್ಲ, ಅವರು ಕಡಿಮೆ ಹಾ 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 ಹಂಗ್ ಮಾಡ್ಕೊಂಡ್ ಹೋಗಿ
ಇವ್ರು ಹೆಚ್ಚಿಲ್ಲ. ಕಡಿಮೆ ಇಲ್ಲ. ಮಾಡ್ಕೋತ ಬಂದು. ಈಗ ನಾವು ಬಂದ್ ಮಾಡಿ 8-9 ವರ್ಷ ಆಯ್ತು.
ಹಾ ಹಾ ಇನ್ನು ಹವ್ಯಾಸ ಮುರಿದಿಲ್ಲ.
ಈಗೇನಷ್ಟ. ಹವ್ಯಾಸ ಮುರಿದಿಲ್ಲ, ಐತಿ. ಈಗ ಎಲ್ಲೋ ಊರಾಪುರ ಕಾರ್ಯಕ್ರಮ ಇದ್ದು ಅಂದ್ರ ಬೆಳತನಕ ಕುಂಡ್ರತ್ತೇವು.
ಹ್ಮ್ ಹ್ಮ್ ಹ್ಮ್
ವಿಷಯಗಳು ಏನ್ರಿ ಚರ್ಚೆ ಏನ್ ಮಾಡ್ತಾರೋ ಏನಿಲ್ಲ ಅದನ್ನ ಕೇಳ್ಕೊತಿರ್ತೀವಿ, ಮಾಡ್ತೇವ್.
ಹಾ ಹಾ ಒಟ್ಟಾರೆಯಾಗಿ ಹಾಡಿದ್ದೀರ 18 ವರ್ಷ. ಗ್ರೇಟ್ ನೀವು. ಮತ್ತೆ ನಿಮ್ಗ ಈ ಊರಲ್ಲಿ ಏನಾದ್ರು ಆ ಕೇರೂರನ್ ಬಿಟ್ಟು ಬೇರೆ ಊರಲ್ಲಿ ಏನಾದ್ರು ಆದಂತ ಘಟನೆ ಆಗ್ಲಿ, ನಿಮ್ಗೂ ಬೇರೆ ಟೀಮ್ಗೆ ಜಗಳ ಆಗೋದಾಗ್ಲಿ?
ಜಗಳ ನಾವು ಯಾವ ಮ್ಯಾಲಿನ ಕೂಡ ಮಾಡ್ಲಿಲ್ಲ. ಯಾಕ ನಾವು ದೇವರಲ್ಲಿ ಭೇದ ಮಾಡ್ತಿದ್ದಿಲ್ಲ, ಜಗಳ ಆಗ್ತಿದ್ದಿಲ್ಲ. ವಿಷಯ ಬತ್ತು ಹೇಳ್ರಿ, ಬರ್ಲಿಲ್ಲ ಅಂದ್ರೆ ಬಂದಿಲ್ಲ ಅಂತ ಹೇಳ್ರಿ. ನಮಗೂ ಬತ್ತು ಹೇಳ್ತೀವಿ, ಬರ್ಲಿಲ್ಲ ಅಂದ್ರೆ ಬರ್ಲ ಅಂತ ಹೇಳ್ತೀವಿ. ಹಿಂಗ್ ಹೇಳ್ಕೊತ ಬಂದಿದ್ದಿತ್ತು. ನಾವ್ ಎಲ್ಲಿಯೂ ಜಗಳ ಮಾಡಿಲ್ಲ.
ಹಾ ಹಾ
ಯಾವ ಟೀಮ್ ಕೂಡ ಮಾಡ್ಲಿಲ್ಲ, ಎಲ್ಲಿಯೂ ಯಾವ ಊರಾಗೂ ಜಗಳ ಆಗ್ಲಿಲ್ಲ.
ಹಾ ಹಾ
ಇಂತ ಹಳೂರ್ ಸತ್ಯಪ್ಪ ಇಟ್ಟು ಬಿರ್ಸ್ ಮನುಷ್ಯ ಅಂದ್ರೂ ಅವು ನಮ್ ಕೂಡ ಜಗಳ ಮಾಡ್ಲಿಲ್ಲ.
ಹ್ಮ್ ಹ್ಮ್ ಅಂದ್ರೆ ಯಾವ ಊರಲ್ಲಿ ನೀವು ಗೆದ್ದಿದ್ದೀರಾ, ಯಾವ ಊರಲ್ಲಿ ನಿಮ್ಗೆ ಸೋಲಾಗಿದೆ?
ಸೋಲ್ ಅನ್ನೋದು ನಮ್ದು ಕೆಂಪಟ್ಟಿ ಒಂದ್ ಬಿಟ್ರೆ ಎಲ್ಲಿಯೂ ಸೋಲ್ ಅನ್ನೋದಿಲ್ಲ.
ಎಲ್ಲ ಊರಲ್ಲಿ.
ಎಲ್ಲಾ ಊರಲ್ಲಿ. ಯಾಕಪ್ಪ ಅಂದ್ರೆ ನಾವ್ ಹಂಗ ಆ ನಮೂನಿ ನಾವು ಒಗದ್ ಮ್ಯಾಳ ಹೋಗುಲಾತಿದ್ದು.
ಹಾ ಹಾ
ಸಣ್ಣ ಮ್ಯಾಳ ಬಂದ್ರುನು ಅದನ್ನ ಕರ್ಕೊಂಡ್ ಹೋಗ್ತಿದ್ದು, ದೊಡ್ಡ ಮ್ಯಾಳ ಬಂದ್ರುನು ಅದಕ್ಕೆ ಟಕ್ಕರ್ ಹಚ್ಚಿ ಹೋಗ್ತಿದ್ದು.
ಹಾ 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 ಹಾ
ಹಿಂಗ ನಮಗೂ ಜರ ಹಾಲು ಮತ್ತು ಇತಿಹಾಸ ನಮ್ಮ ಹಿಂದ್ ಹಿರಿಯರು ಹೇಳ್ಕೊತ ಬಂದದ್ದು ನಮಗೂ ಗೊತ್ತಿತ್ತ. ಆ ವ್ಯತ್ಯಾಸ ಹಚ್ಚಿ ಬಿಡ್ತಿದ್ದು. ಹಂಗಾಗಿ ನಮಗ್ ಮ್ಯಾಳ ಯಾವ ನಮ್ಮನ್ನ ಕೆಡುವಂಗ ನಾವ್ ಎಲ್ಲಿಯೂ ಮಾಡಿಲ್ಲ.
ಸರಿ ಸಮ. ಸರಿ ಸಮ.
ಸರಿ ಸಮ.
ಹಾ ಹಾ ಒಟ್ಟಾರೆಯಾಗಿ ಸರಿ ಸಮಾನಾಗಿ ಹೋಗ್ತೀರಿ. ಕೆಂಪಟ್ಟಿ ಗ್ರಾಮ ಒಂದೇ ನಿಮಗೆ.
ಅದು ಒಂದೇ ಫಸ್ಟ್.
ಅಲ್ಲಿಂದ್ರ ಎಲ್ಲ ಊರಲ್ಲಿ ಗೆಲುವಾಗಿ.
ಗೆಲುವಾಗಿತ್ತು.
ಅಡ್ಡಿಲ್ಲ.
ಆ ದಿನಗಳು ನೆನ್ಸ್ಕೊಂಡ್ರೆ ಹೆಂಗ ಆಕೈತಿ ಈಗ?
ನೆನಸ್ಕೊಂಡ್ರೆ ನಿದ್ದೆ ಹತ್ತಲ್ಲ ಒಂದೊಂದು ಟೈಮ್ಕ. ಏನ್ ಮಾಡವ, ದಿವ್ಸ ಹೋದವ.
ಹಾ ಹಾ.